ಇಲ್ಲಿಯವರೆಗೆ. ಇನ್ನೊಂದೆಡೆ ವಿವೇಕ್ ಇಂಡಿಯಾಗೆ ತಲುಪಿದ್ದನು. ಈ ಸಮಯದಲ್ಲಿ ಅವನು ವಿಮಾನ ನಿಲ್ದಾಣದಲ್ಲಿದ್ದನು. ಇಂಡಿಯಾಗೆ ಬಂದ ತಕ್ಷಣ ಅವನ ಗತಕಾಲ ಮತ್ತು ಆ ಗತಕಾಲಕ್ಕೆ ಸಂಬಂಧಿಸಿದ ನೂರಾರು ನೆನಪುಗಳು ಅವನ ಮೇಲೆ ಪ್ರಾಬಲ್ಯ ಸಾಧಿಸಲು ಪ್ರಾರಂಭಿಸಿದವು. ಅವನು ಕಳವಳಗೊಂಡನು, ಅವನು ಎಲ್ಲರನ್ನೂ ಹೇಗೆ ಎದುರಿಸುತ್ತಾನೆಂದು, ವಿಶೇಷವಾಗಿ ಕಾವ್ಯಳನ್ನು. ಈಗ ಇಷ್ಟು ದೂರ ಬಂದು ನೀನು ಹಿಂದೆ ಸರಿಯಲು ಸಾಧ್ಯವಿಲ್ಲ. ನಾನು ಯಾವುದೇ ಬೆಲೆ ತೆತ್ತಾದರೂ ಕಾವ್ಯಳ ಕ್ಷಮೆ ಕೇಳಬೇಕು. ಒಂದು ಕೆಲಸ ಮಾಡುತ್ತೇನೆ, ಮೊದಲು ಅವಳ ಮನೆಗೆ ಹೋಗುತ್ತೇನೆ ಅಂದುಕೊಂಡು ಅವನು ಹೊರಗೆ ಹೋಗಿ ಟ್ಯಾಕ್ಸಿಯಲ್ಲಿ ಕುಳಿತು ಕಾವ್ಯಳ ಮನೆ ಕಡೆಗೆ ಹೊರಡುತ್ತಾನೆ. ಮುಂದುವರಿದ ಭಾಗ. ಅವನ ದೃಷ್ಟಿಯಲ್ಲಿ ಕಾವ್ಯ ಮೊದಲಿನಂತೆಯೇ ಇರುತ್ತಾಳೆ ಎಂದು. ನಾನು ಕಾವ್ಯಳನ್ನು ಹೇಗೆ ಎದುರಿಸಲಿ? ಅವಳ ಮನೆಯವರನ್ನು? ಅವಳು ನನ್ನ ಮಾತನ್ನು ಕೇಳುತ್ತಾಳೋ ಇಲ್ಲವೋ ಗೊತ್ತಿಲ್ಲ. ಓ ಗಾಡ್, ನಾನು ಒಪ್ಪಿಕೊಳ್ಳುತ್ತೇನೆ, ನಾನು ಅವಳೊಂದಿಗೆ ಬಹಳ ತಪ್ಪು ಮಾಡಿದ್ದೇನೆ, ಬಹಳ ತಪ್ಪು. ಆದರೆ ಈಗ ನನಗೆ ನನ್ನ ತಪ್ಪಿನ ಅರಿವಾಗಿದೆ ಮತ್ತು ಅವನಿಯ ಮೇಲೆ ನಿಜವಾದ ಪ್ರೀತಿ ಇದೆ ಮತ್ತು ಅವಳಿಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ. ಅವಳನ್ನು ಎದುರಿಸಲು ಮತ್ತು ಅವಳ ಕ್ಷಮೆ ಕೇಳಲು ನನಗೆ ಶಕ್ತಿ ಕೊಡು ಎಂದು ದಾರಿಯುದ್ದಕ್ಕೂ ವಿವೇಕ್ ಇದನ್ನೆಲ್ಲ ಯೋಚಿಸುತ್ತಿದ್ದನು. ಸಾಹೇಬ್ರೆ, ಇಳಿಯೋದಿಲ್ವಾ ಎಂದು ಟ್ಯಾಕ್ಸಿ ಡ್ರೈವರ್ ವಿವೇಕನನ್ನು ಅವನ ಆಲೋಚನೆಗಳಿಂದ ಹೊರಗೆ ತರುತ್ತಾನೆ. ವಿವೇಕ ಕಣ್ಣು ತಿರುಗಿಸಿ ನೋಡುತ್ತಾನೆ. ಟ್ಯಾಕ್ಸಿ ಕಾವ್ಯಾಳ ಮನೆಯ ಮುಂದೆ ನಿಂತಿತ್ತು. ಎರಡು ಕ್ಷಣಗಳ ಕಾಲ ವಿವೇಕನ ಎಲ್ಲ ಧೈರ್ಯ ಕುಂದಿ ಹೋಯಿತು. ಅವನ ಕೈಕಾಲುಗಳು ತಣ್ಣಗಾದವು. ಆದರೆ ಮರುಕ್ಷಣವೇ ಅವನು ದೀರ್ಘವಾಗಿ ಉಸಿರೆಳೆದುಕೊಂಡನು. ತನ್ನ ಧೈರ್ಯವನ್ನು ಮತ್ತೆ ಕೂಡಿಸಿಕೊಂಡನು ಮತ್ತು ಟ್ಯಾಕ್ಸಿ ಡ್ರೈವರ್ಗೆ ಹಣ ಕೊಟ್ಟು ಹೊರಗೆ ಬಂದನು. ಎದುರಿಗೆ ಕಾವ್ಯಾಳ ಮನೆ ಇತ್ತು. ಈ ಕೆಲವು ಹೆಜ್ಜೆಗಳ ದೂರವನ್ನು ವಿವೇಕಿಗೆ ಕ್ರಮಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವನು ಕಣ್ಣು ಮುಚ್ಚಿಕೊಳ್ಳುತ್ತಾನೆ. ಮುಚ್ಚಿದ ಕಣ್ಣುಗಳಲ್ಲಿ ಅವನಿ ಮತ್ತು ಏಂಜಲ್ನ ಮುಖಗಳು ತಿರುಗುತ್ತವೆ. ಅವನ ಹೆಜ್ಜೆಗಳು ತಾವಾಗಿಯೇ ಆ ಮನೆಯ ಕಡೆಗೆ ಸಾಗುತ್ತವೆ. ಇನ್ನೊಂದು ಕಡೆ ಭೂಪೇಂದ್ರರವರ ಮಾತನ್ನು ಕೇಳಿ ಗಹನಾಗೆ ಜೀವ ಹೋದಂತಾಗಿತ್ತು. ಮೊದಲ ಬಾರಿಗೆ ಅವಳಿಗೆ ಪ್ರೀತಿಯಾಗಿತ್ತು ಮತ್ತು ಆ ಪ್ರೀತಿ ಅವಳಿಂದ ದೂರವಾಗುತ್ತಿತ್ತು. ಇಲ್ಲ, ನಾನು ಹೀಗೆ ಸೋಲೊಪ್ಪಿಕೊಳ್ಳುವುದಿಲ್ಲ. ನಾನು ಅವಿನಾಶ್ನೊಂದಿಗೆ ಮಾತನಾಡಬೇಕು. ಮನಸ್ಸಿನಲ್ಲಿ ಹೀಗೆ ಯೋಚಿಸುತ್ತಾ ಅವಳು ಅದೇ ಸಮಯದಲ್ಲಿ ಮನೆಯಿಂದ ಹೊರಡಲು ಪ್ರಾರಂಭಿಸುತ್ತಾಳೆ. ಉಷಾರವರು ಅವಳನ್ನು ನೋಡಿ, ಎಲ್ಲಿಗೆ ಹೋಗುತ್ತಿದ್ದೀಯಾ ಗಹನ ಎನ್ನುತ್ತಾರೆ. ಅಮ್ಮ, ಸ್ವಲ್ಪ ಹೊತ್ತಿನಲ್ಲಿ ಬರುತ್ತೇನೆ ಎಂದು ಹೇಳಿ ಅವಳು ವೇಗವಾಗಿ ಮನೆಯಿಂದ ಹೊರಗೆ ಹೋಗುತ್ತಾಳೆ. ವಿರಾಟ್ ಕೂಡ ಆಫೀಸ್ಗೆ ಹೋಗಲು ಸಿದ್ಧನಾಗಿದ್ದನು. ಕಾವ್ಯ ಉಪಹಾರದ ಪಾತ್ರೆಗಳನ್ನು ತೆಗೆದುಕೊಂಡು ಅಡುಗೆ ಮನೆಗೆ ಹೋಗಿದ್ದಳು. ವಿರಾಟ್ಗೆ ಅವಳೊಂದಿಗೆ ಮಾತನಾಡಲು ಅವಕಾಶ ಸಿಗುತ್ತಿರಲಿಲ್ಲ. ಅವನು ಎಷ್ಟು ಬಾರಿ ಅವಳಿಗೆ ಸನ್ನೆ ಮಾಡಿ ರೂಮಿಗೆ ಬರಲು ಹೇಳಿದ್ದರೂ ಕಾವ್ಯಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಇದನ್ನು ನೋಡಿ ವಿರಾಟ್ ತಲೆ ಚಚ್ಚಿಕೊಳ್ಳುತ್ತಾನೆ. ಈ ಹುಡುಗಿಗೆ ಏನೂ ಅರ್ಥವಾಗುವುದೇ ಇಲ್ಲ ಎಂದು ಏನೋ ಯೋಚಿಸುತ್ತಾ ಅವನು ಕೋಣೆಗೆ ಹೋಗುತ್ತಾನೆ. ಅತ್ತ ವಿವೇಕ್ ಒಂದೊಂದೇ ಹೆಜ್ಜೆ ಇಡುತ್ತಾ ಕಾವ್ಯಳ ಮನೆಯ ಬಾಗಿಲಿಗೆ ತಲುಪಿದ್ದನು. ಅವನು ಡೋರ್ ಬೆಲ್ ಬಾರಿಸುತ್ತಾನೆ. ಸುಮಾರು ಎರಡು ನಿಮಿಷಗಳ ನಂತರ ಬಾಗಿಲು ತೆರೆಯುತ್ತದೆ.
ಕಾವ್ಯಾಳೆ ಬಾಗಿಲು ತೆರೆಯುತ್ತಾಳೆ ಎಂದು ಯೋಚಿಸಿ ವಿವೇಕನ ಹೃದಯ ಬಡಿತ ಹೆಚ್ಚಾಗುತ್ತದೆ. ಹೇಳಿ, ಯಾರು ಬೇಕಿತ್ತು ಎಂದು ಕೇಳುತ್ತಾರೆ. ಅರೆ, ಕಾವ್ಯ ಅಲ್ಲ, ಅವಳ ತಾಯಿಯೂ ಅಲ್ಲ, ಅವಳ ಅಜ್ಜಿಯೂ ಅಲ್ಲ, ಮೂವರಲ್ಲಿ ಯಾರೂ ಇರಲಿಲ್ಲ. ಇದು ಬೇರೆಯದೇ ಮಹಿಳೆ. ವಾಸ್ತವವಾಗಿ ಕಾವ್ಯಳ ತಂದೆಗೆ ವರ್ಗಾವಣೆಯಾಗಿತ್ತು. ಹಾಗಾಗಿ ಅವರೆಲ್ಲರೂ ಬೇರೆ ನಗರಕ್ಕೆ ಹೋಗಿದ್ದರು. ಹೌದು, ಇಲ್ಲಿ ಕಾವ್ಯ ವಿವೇಕ ಇಷ್ಟೇ ಹೇಳಿದ್ದನು. ಆ ಮಹಿಳೆ ಮಧ್ಯದಲ್ಲೇ ಅವರೆಲ್ಲರೂ ಈಗ ಇಲ್ಲಿ ವಾಸ ಮಾಡುವುದಿಲ್ಲ, ಇಲ್ಲಿಂದ ಹೋಗಿಬಿಟ್ಟಿದ್ದಾರೆ ಎಂದು ಹೇಳುತ್ತಾರೆ. ವಿವೇಕಗೆ ಇದು ಆಘಾತಕ್ಕಿಂತ ಕಡಿಮೆ ಇರಲಿಲ್ಲ. ಅವನ ದೃಷ್ಟಿಯಲ್ಲಿ ಕಾವ್ಯ ಕೂಡ ಅಲ್ಲಿಂದ ಹೋಗಿದ್ದಳು. ಈಗ ನಾನು ಅವಳನ್ನು ಎಲ್ಲಿ ಹುಡುಕುವುದು? ಮನಸ್ಸಿನಲ್ಲಿ ಹೀಗೆ ಯೋಚಿಸುತ್ತಾ ಅವನು ತನ್ನ ಹೆಜ್ಜೆಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾನೆ. ಅವನ ಮೆದುಳು ಕೆಲಸ ಮಾಡುವುದನ್ನು ನಿಲ್ಲಿಸಿತ್ತು. ಈಗ ಅವನು ಕಾವ್ಯಳನ್ನು ಎಲ್ಲಿ ಹುಡುಕುವುದು, ಅವಳ ಬಗ್ಗೆ ಹೇಗೆ ತಿಳಿಯುವುದು ಎಂದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಇನ್ನೊಂದು ಕಡೆ ಗಹನ ವೇಗವಾಗಿ ಗಾಡಿ ಚಲಾಯಿಸಿಕೊಂಡು ರೀಮಾಳ ಮನೆಗೆ ತಲುಪುತ್ತಾಳೆ. ಅವಿನಾಶ್ ಕೂಡ ಸ್ವಲ್ಪ ಹೊತ್ತಿನ ಹಿಂದೆಷ್ಟೇ ತಲುಪಿದ್ದನು. ರೀಮಾಳ ತಾಯಿ ಆ ಸಮಯದಲ್ಲಿ ಮನೆಯಲ್ಲಿ ಇರಲಿಲ್ಲ. ಅವಿನಾಶ್ ತನ್ನ ಸಾಮಾನುಗಳನ್ನು ಕಪಾಟಿನಲ್ಲಿ ಜೋಡಿಸುತ್ತಿದ್ದನು. ರೀಮಾ ಅವನಿಗೆ ಚಹಾ ತೆಗೆದುಕೊಂಡು ಅವನ ಕೋಣೆಗೆ ಹೋಗುತ್ತಾಳೆ ಮತ್ತು ಅಣ್ಣ, ನಿಮ್ಮ ರಜೆಗಳು ಹೇಗಿದ್ದವು, ಎಷ್ಟು ಮೋಜು ಮಾಡಿದ್ದೀರಿ ಎಂದು ಕೇಳುತ್ತಾಳೆ. ಈಗ ಅವಿನಾಶ್ ಅವಳಿಗೆ ಏನು ಹೇಳಬೇಕು? ಅವನು ಮೋಜು ಮಾಡಲು ಹೋಗಿರಲಿಲ್ಲ. ಬದಲಿಗೆ ತನ್ನ ಹೃದಯದ ಮೇಲೆ ಕಲ್ಲು ಇಟ್ಟುಕೊಂಡು ಗಹನಾಳಿಂದ ದೂರ ಹೋಗಿದ್ದನು. ಅವನು ತನ್ನ ಭಾವನೆಗಳನ್ನು ಹೃದಯದಲ್ಲಿ ಹೇಗೆ ಅಡಗಿಸಿಕೊಂಡಿದ್ದನು ಎಂಬುದು ಅವನಿಗೆ ಮಾತ್ರ ತಿಳಿದಿತ್ತು. ನನ್ನ ಬಿಡು, ನಿನ್ನ ಓದು ಹೇಗಿದೆ ಹೇಳು. ಮತ್ತು ಅವಳು ಗಹನ ಹೆಸರು ಅವನ ಬಾಯಿಗೆ ಬರುತ್ತಾ ನಿಂತು ಹೋಗುತ್ತದೆ. ಅದನ್ನು ರೀಮಾ ಕೂಡ ಅರ್ಥ ಮಾಡಿಕೊಳ್ಳುತ್ತಾಳೆ. ಅವಳು ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾಳೆ ಅಣ್ಣ ಎಂದು ಹೇಳುತ್ತಾಳೆ. ಈ ಮಾತುಗಳಿಗೆ ಏನಾದರೂ ಅರ್ಥವಿದೆಯೇ ರೀಮಾ? ಅವಿನಾಶ್ ಯಾವುದೇ ಭಾವನೆ ಇಲ್ಲದೆ ಮಾತನಾಡುತ್ತಾನೆ. ಅಷ್ಟರಲ್ಲಿ ಮನೆಯ ಡೋರ್ ಬೆಲ್ ಮೊಳಗುತ್ತದೆ. ಅಮ್ಮ ಬಂದಿರಬೇಕು ಎಂದು ಹೇಳುತ್ತಾ ಅವಳು ಬಾಗಿಲು ತೆರೆಯಲು ಹೋಗುತ್ತಾಳೆ. ಆದರೆ ಅವಳು ಬಾಗಿಲು ತೆರೆದ ತಕ್ಷಣ ಎದುರಿಗೆ ಗಹನ ನಿಂತಿದ್ದಳು. ಅವಳ ಇಡೀ ಮುಖ ಕಣ್ಣೀರಿನಿಂದ ಒದ್ದೆಯಾಗಿತ್ತು. ರೀಮಾ ಅವಳನ್ನು ನೋಡಿ ಆಶ್ಚರ್ಯಪಡುತ್ತಾಳೆ. ಅವರು ಬಂದ್ರಾ ಎಂದು ಗಹನ ಗದ್ಗದಿತ ಧ್ವನಿಯಲ್ಲಿ ಕೇಳುತ್ತಾಳೆ. ರೀಮಾ ಹೌದು ಎಂದು ತಲೆಯಾಡಿಸುತ್ತಾ ಬಾಗಿಲಿನಿಂದ ಸರಿಯುತ್ತಾಳೆ. ಗಹನ ಓಡುತ್ತಾ ಅವಿನಾಶ್ನ ಕೋಣೆಯ ಕಡೆಗೆ ಹೋಗುತ್ತಾಳೆ. ಬಾಗಿಲು ಮೊದಲೇ ತೆರೆದಿತ್ತು. ಗಹನ ಬಹುತೇಕ ಓಡುತ್ತಾ ಅವಿನಾಶ್ನ ಕೋಣೆಗೆ ಹೋಗುತ್ತಾಳೆ. ಬಾಗಿಲಿಗೆ ತಲುಪಿದ ತಕ್ಷಣ ಅವಳ ಹೆಜ್ಜೆಗಳು ನಿಲ್ಲುತ್ತವೆ. ಏಕೆಂದರೆ ಎದುರಿಗೆ ಅವಿನಾಶ್ ನಿಂತಿದ್ದನು. ಅವನು ಕೂಡ ಅವಳನ್ನು ನೋಡಿ ಆಶ್ಚರ್ಯಚಕಿತನಾಗಿದ್ದನು. ಇಬ್ಬರು ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಇಬ್ಬರ ಅಸ್ವಸ್ಥ ಹೃದಯಗಳಿಗೆ ಸಮಾಧಾನ ಸಿಕ್ಕಿತ್ತು. ಗಹನಾಗೆ ಓಡಿ ಹೋಗಿ ಅವಿನಾಶ್ನ ಎದೆಗೆ ಅಪ್ಪಳಿಸಬೇಕೆನ್ನಿಸುತ್ತಿತ್ತು. ಅವಿನಾಶ್ನ ಪರಿಸ್ಥಿತಿಯು ಅದೇ ಆಗಿತ್ತು. ಕಣ್ಣೀರಿನಿಂದ ಒದ್ದೆಯಾದ ಅವಳ ಮುಖವನ್ನು ನೋಡಿ ಅವಿನಾಶ್ನ ಹೃದಯದಲ್ಲಿ ನೋವು ಉಂಟಾಗುತ್ತದೆ. ಅವಳನ್ನು ತನ್ನ ಎದೆಗೆ ಅಪ್ಪಿಕೊಳ್ಳಲು ಅವನು ಚಡಪಡಿಸುತ್ತಿದ್ದನು. ಆದರೆ ಆ ಹಕ್ಕನ್ನು ಅವನು ಸ್ವತಃ ತಡೆದುಕೊಂಡಿದ್ದನು. ಮನೆಯಲ್ಲಿ ನನ್ನ ಮದುವೆ ವಿಷಯ ಮಾತನಾಡುತ್ತಿದ್ದಾರೆ. ಇಂದು ಸಂಜೆ ಆ ಹುಡುಗ ನನ್ನನ್ನು ನೋಡಲು ಬರುತ್ತಿದ್ದಾನೆ ಎಂದು ಗಹನ ಎರಡು ಹೆಜ್ಜೆಯ ಒಳಗೆ ಬರುತ್ತಾ ಹೇಳುತ್ತಾಳೆ. ಇದನ್ನು ಕೇಳಿದ ತಕ್ಷಣ ಅವಿನಾಶ್ನ ಹೃದಯದಲ್ಲಿ ಏನೋ ಚುಚ್ಚಿದಂತಾಗುತ್ತದೆ. ಆದರೆ ಅವನು ತನ್ನನ್ನು ನಿಯಂತ್ರಿಸಿಕೊಳ್ಳುತ್ತಾ ಇದು ಬಹಳ ಒಳ್ಳೆಯ ವಿಷಯ ಎಂದು ಹೇಳುತ್ತಾ ಅವನು ತನ್ನ ಬಟ್ಟೆಗಳನ್ನು ಮತ್ತೆ ಕಪಾಟಿನಲ್ಲಿ ಇಡುತ್ತಾನೆ. ಗಹನಾಳ ಉಳಿದಿದ್ದ ಸ್ವಲ್ಪ ಭರವಸೆಯು ಮುರಿದು ಹೋಗುತ್ತದೆ. ಅವಿನಾಶ್ನಿಂದ ಇಂತಹ ಉತ್ತರವನ್ನು ಅವಳು ನಿರೀಕ್ಷಿಸಿರಲಿಲ್ಲ. ಅವಳ ಕಣ್ಣುಗಳು ಮಿಂಚುತ್ತವೆ.
ಅಂದರೆ ನಿಮಗೆ ಈ ವಿಷಯದಿಂದ ಏನು ವ್ಯತ್ಯಾಸವಾಗುವುದಿಲ್ಲವೇ ಎಂದು ಅವಳು ಸ್ವಲ್ಪ ಕೋಪದಿಂದ ಕೇಳುತ್ತಾಳೆ. ಅವಿನಾಶ್ ಅವಳ ಕಡೆ ನೋಡದೆ, ನನಗೇನು ವ್ಯತ್ಯಾಸವಾಗಬೇಕು, ನಮ್ಮ ದಾರಿಗಳು ಬೇರೆ ಬೇರೆ ಎಂದು ನಾನು ಮೊದಲೇ ಹೇಳಿದ್ದೇನೆ ಎನ್ನುತ್ತಾನೆ. ಆದರೆ ನನ್ನ ದಾರಿಯು ನೀವೇ ಮತ್ತು ಗುರಿಯು ನೀವೇ ಎಂದು ಗಹನ ಬಹಳ ಭರವಸೆಯಿಂದ ಅವನ ಕಡೆ ನೋಡುತ್ತಾ ಹೇಳುತ್ತಾಳೆ. ನಿನ್ನಂತಹ ನಾಚಿಕೆ ಇಲ್ಲದ ಹುಡುಗಿಯನ್ನು ನಾನು ಇವತ್ತಿನವರೆಗೂ ನೋಡಿಲ್ಲ. ನನಗೆ ನಿನ್ನಿಂದ ಏನೂ ಬೇಡ ಎಂದು ಒಂದು ಸಲ ಹೇಳಿದ ಮೇಲೆ ಇಷ್ಟು ಸಣ್ಣ ವಿಷಯ ನಿನಗೆ ಅರ್ಥವಾಗುವುದಿಲ್ಲವೇ? ನೀನು ಮದುವೆ ಮಾಡಿಕೋ, ನಿಶ್ಚಿತಾರ್ಥ ಮಾಡಿಕೋ, I don't care. ಆದರೆ ನನ್ನನ್ನು ಬಿಟ್ಟು ಬಿಡು, ಈಗ ಇಲ್ಲಿಂದ ಹೊರಟು ಹೋಗು ಎಂದು ಅವಿನಾಶ್ ಬಹಳ ಕೋಪದಿಂದ ಹೇಳುತ್ತಾನೆ. ಗಹನಾಳ ಕಣ್ಣಿನಿಂದ ಸರಸರ ಎಂದು ಕಣ್ಣೀರು ಹರಿಯಲು ಪ್ರಾರಂಭವಾಗುತ್ತದೆ. ಅವಳು ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವಳ ಹಿಂದೆ ನಿಂತಿದ್ದ ರೀಮಾ ಬಹಳ ಕೋಪದಿಂದ, ಅಣ್ಣ, ನೀವು ನಡೆದುಕೊಂಡ ರೀತಿ ಸರಿಯಿಲ್ಲ ಎಂದು ಹೇಳಿ ಅವಳ ಹಿಂದೆ ಹೋಗುತ್ತಾಳೆ. ಅವಿನಾಶ್ ಜೋರಾಗಿ ತನ್ನ ಕೈಯನ್ನು ಗೋಡೆಗೆ ಹೊಡೆಯುತ್ತಾನೆ. ಇತ್ತ ಸೂರ್ಯವಂಶಿ ಮನೆಯಲ್ಲಿ ವಿರಾಟ್ ಯಾವಾಗಿನಿಂದಲೂ ಕಾವ್ಯಳನ್ನು ಕೋಣೆಗೆ ಬರಲು ಸನ್ನೆ ಮಾಡುತ್ತಿದ್ದನು. ಆದರೆ ಕಾವ್ಯಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಕೊನೆಗೆ ವಿರಾಟ್ ಏನೋ ಯೋಚಿಸುತ್ತಾ ಕೋಣೆಗೆ ಹೋಗುತ್ತಾನೆ. ಈ ಹುಡುಗಿ ಯಾವಾಗ ದೊಡ್ಡವಳಾಗುತ್ತಾಳೋ ಗೊತ್ತಿಲ್ಲ, ಏನೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಅಂದುಕೊಳ್ಳುತ್ತಾನೆ. ಕಾವ್ಯ, ಸ್ವಲ್ಪ ಕೇಳು, ಅವನು ಅಲ್ಲಿಂದಲೇ ಅವಳಿಗೆ ಕೂಗುತ್ತಾ ಹೇಳುತ್ತಾನೆ. ಅಡುಗೆ ಮನೆಯಲ್ಲಿದ್ದ ಕಾವ್ಯ ವಿರಾಟ್ನ ಧ್ವನಿ ಕೇಳಿ, ಅರೆ, ಇವರು ಇನ್ನೂ ಆಫೀಸ್ಗೆ ಹೋಗಿಲ್ಲವೇ, ಈಗೇನು ಬೇಕಾಗಿದೆ ಇವರಿಗೆ ಎಂದು ತಾನೇ ಮಾತನಾಡಿಕೊಳ್ಳುತ್ತಿದ್ದಳು. ವಿರಾಟ್ ಮತ್ತೆ, ಕಾವ್ಯ ಕೇಳು, ನನಗೆ ತಡವಾಗುತ್ತಿದೆ. ಈ ಬಾರಿ ಅವನು ಸ್ವಲ್ಪ ಜೋರಾಗಿ ಹೇಳುತ್ತಾನೆ. ಕಾವ್ಯ ತನ್ನ ಎಲ್ಲ ಕೆಲಸವನ್ನು ಅಲ್ಲೇ ಬಿಟ್ಟು ತನ್ನ ಕೋಣೆಗೆ ಹೋಗುತ್ತಾ, ಓಫೋ, ಏನಾಗಿದೆ, ಯಾಕೆ ಕೂಗುತ್ತಿದ್ದೀರಿ, ಏನು ಬೇಕು ಎಂದು ಹೇಳುತ್ತಾ ಒಳಗೆ ಹೋದ ತಕ್ಷಣ ವಿರಾಟ್ ಅವಳನ್ನು ಪಕ್ಕದಿಂದ ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾನೆ ಮತ್ತು ಕೋಣೆಯ ಬಾಗಿಲು ಮುಚ್ಚುತ್ತಾನೆ. ಕಾವ್ಯ ಅವನನ್ನು ಕಣ್ಣು ಕೆರಳಿಸಿ ನೋಡುತ್ತಾ, ಏನು ಬೇಕು ನಿಮಗೆ, ಯಾಕೆ ಗಲಾಟೆ ಮಾಡುತ್ತಿದ್ದೀರಿ ಎನ್ನುತ್ತಾಳೆ. ವಿರಾಟ್ ಅವಳ ಸೊಂಟವನ್ನು ಹಿಡಿದು ತನ್ನ ಎದೆಗೆ ತಾಗಿಸಿಕೊಳ್ಳುತ್ತಾ, ಬೇಕಾಗಿರೋದು ತುಂಬಾ ಇದೆ, ಆದರೆ ಸದ್ಯಕ್ಕೆ ಒಂದು ಮುತ್ತು ಕೊಡು ಎಂದು ತುಂಟತನದಿಂದ ಹೇಳುತ್ತಾನೆ. ಕಾವ್ಯ ತನ್ನ ಕಣ್ಣುಗಳನ್ನು ಚಿಕ್ಕದಾಗಿಸಿ ಅವನನ್ನು ಕಣ್ಣು ಕೆರಳಿಸಿ ನೋಡುತ್ತಾ, ನಿಮಗೆ ಹುಚ್ಚು ಹಿಡಿದಿದೆ ಏನು, ಏನೋ ಆಗಿದೆ ಅಂತ ನಾನು ನನ್ನ ಎಲ್ಲ ಕೆಲಸ ಬಿಟ್ಟು ಬಂದಿದ್ದೇನೆ ಮತ್ತು ಈ ಸಂಭಾವಿತ ವ್ಯಕ್ತಿ ನಿಷ್ಪ್ರಯೋಜಕ ವಿಷಯಗಳ ಬಗ್ಗೆ ಯೋಚಿಸುತ್ತಿದ್ದಾನೆ. ದೂರ ಸರಿಯಿರಿ ನೀವು, ಯಾವ ಮುತ್ತು ಸಿಗೋದಿಲ್ಲ ನಿಮಗೆ ಎಂದು ವಿರಾಟ್ನನ್ನು ತನ್ನಿಂದ ದೂರ ತಳ್ಳುತ್ತಾ ಹೇಳುತ್ತಾಳೆ ಮತ್ತು ಅಲ್ಲಿಂದ ಹೋಗಲು ಪ್ರಾರಂಭಿಸುತ್ತಾಳೆ. ವಿರಾಟ್ ಮತ್ತೆ ಅವಳ ಸೊಂಟವನ್ನು ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ, ಓಫೋ, ಎಂತಹ ಹೆಂಡತಿ ನೀನು, ನಿನಗೆ ನಿನ್ನ ಗಂಡನ ಬಗ್ಗೆ ಸ್ವಲ್ಪವೂ ಚಿಂತೆಯಿಲ್ಲ ಹ್ಮ್ ಎಂದು ಮುಖ ಸಿಂಡರಿಸುತ್ತಾ ಹೇಳುತ್ತಾನೆ. ಕಾವ್ಯ ತನ್ನ ಒಂದು ಹುಬ್ಬನ್ನು ಮೇಲಕ್ಕೆತ್ತಿ, ಅಲ್ಲವೇ, ಅದು ಹೇಗೆ ಎಂದು ಕೇಳುತ್ತಾಳೆ. ಅದು ಹೇಗೆ ಅಂದ್ರೆ, ನನ್ನ ಪ್ರೀತಿಯ ಪತ್ನಿ, ನೀವು ನನ್ನ ರೋಮ ರೋಮದಲ್ಲೂ ನೆಲೆಸಿದ್ದೀರಿ, ನನ್ನ ಆತ್ಮದಲ್ಲೂ ಬೆರೆತು ಹೋಗಿದ್ದೀರಿ. ಈಗ ನಿಮ್ಮಿಂದ ಒಂದು ಕ್ಷಣದ ದೂರವೂ ನನಗೆ ಸಹಿಸಲಾಗುವುದಿಲ್ಲ. ನನ್ನ ಮನಸ್ಸು ಕೆಲಸದಲ್ಲೂ ಇರುವುದಿಲ್ಲ ಮತ್ತು ಕೆಲಸ ಮಾಡುವುದು ಕೂಡ ಮುಖ್ಯ.
ಅದಕ್ಕಾಗಿಯೇ ನಿಮ್ಮಿಂದ ಮುತ್ತು ಕೇಳುತ್ತಿದ್ದೇನೆ. ಇದರಿಂದ ಇಡೀ ದಿನ ನೆಮ್ಮದಿಯಿಂದ ಇರಬಹುದು ಮತ್ತು ನನ್ನ ಕೆಲಸ ಮಾಡಬಹುದು. ಹಾಗಾಗಿ ದೇವಿಯವರೇ, ನಿಮ್ಮ ಭಕ್ತನ ಮೇಲೆ ಸ್ವಲ್ಪ ದಯೆ ತೋರಿಸಿ ಮತ್ತು ನಿಮ್ಮ ಸುಂದರವಾದ ತುಟಿಗಳನ್ನು ಸವಿಯಲು ಬಿಡಿ ಎಂದು ಹೇಳುತ್ತಾ ಅವನು ತನ್ನ ತುಟಿಗಳನ್ನು ಅವಳ ತುಟಿಗಳ ಮೇಲೆ ಇಡಲು ಪ್ರಾರಂಭಿಸುತ್ತಾನೆ. ಆದರೆ ಕಾವ್ಯ ಅವನನ್ನು ದೂರ ತಳ್ಳುತ್ತಾ, ಈ ದೇವಿ ಅಷ್ಟು ಬೇಗ ಪ್ರಸನ್ನಳಾಗುವುದಿಲ್ಲ ನನ್ನ ಪ್ರೀತಿಯ ಭಕ್ತ ಎಂದು ಹೇಳಿ ವೇಗವಾಗಿ ಹೊರಗೆ ಓಡಿ ಹೋಗುತ್ತಾಳೆ. ಕಾವ್ಯ, ನನ್ನ ಮುದ್ದು ಎಂದು ಹೇಳುತ್ತಾ ವಿರಾಟ್ ಕೂಡ ಅವಳ ಹಿಂದೆ ಓಡುತ್ತಾನೆ. ಹಾಲ್ನಲ್ಲಿ ಯಾರೂ ಇರಲಿಲ್ಲ. ವಿರಾಟ್ ತನ್ನ ಹಿಂದೆ ಬರುತ್ತಿರುವುದನ್ನು ನೋಡಿ ಕಾವ್ಯ ಹೊರಗಿನ ತೋಟದ ಕಡೆಗೆ ಓಡಲು ಪ್ರಾರಂಭಿಸುತ್ತಾಳೆ. ಅವಳು ಹಿಂದೆ ನೋಡುತ್ತಾ ಓಡುತ್ತಿದ್ದಳು. ಅವಳು ಬಾಗಿಲಿಗೆ ತಲುಪುವಷ್ಟರಲ್ಲಿ ಯಾರನ್ನೋ ಡಿಕ್ಕಿ ಹೊಡೆದಳು. ಅದು ಬೇರೆ ಯಾರೂ ಅಲ್ಲ, ವಿವೇಕ್ ಆಗಿದ್ದನು. ಕ್ಷಮಿಸಿ, ಕ್ಷಮಿಸಿ ಎಂದು ಹೇಳುತ್ತಾ ಅವಳು ಎದುರಿಗೆ ನೋಡಿದ ತಕ್ಷಣ ತನ್ನ ಮುಂದೆ ವಿವೇಕ್ನನ್ನು ನೋಡಿ ಅವಳ ಕಣ್ಣುಗಳು ದೊಡ್ಡದಾಗಿ ತೆರೆದವು. ವಿವೇಕ್ನ ಪರಿಸ್ಥಿತಿಯು ಅದೇ ಆಗಿತ್ತು. ಯಾವ ಕಾವ್ಯಳನ್ನು ಎಲ್ಲಿ ಹುಡುಕುವುದು ಎಂದು ಅವನು ಚಿಂತಿಸುತ್ತಿದ್ದನೋ ಅವಳು ಅವನ ಮನೆಯಲ್ಲಿದ್ದಳು. ಅವನು ಕಾವ್ಯಳ ಕಡೆಗೆ ಗಮನವಿಟ್ಟು ನೋಡುತ್ತಾನೆ. ತಿಳಿ ಹಳದಿ ಬಣ್ಣದ ಸೀರೆ, ಹಣೆಯಲ್ಲಿ ಸಿಂಧೂರ, ಕುತ್ತಿಗೆಯಲ್ಲಿ ಮಂಗಳಸೂತ್ರ. ಅವಳ ಮದುವೆಯಾಗಿದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಅವರಿಬ್ಬರು ಒಬ್ಬರನ್ನೊಬ್ಬರು ದಿಟ್ಟಿಸಿ ನೋಡುತ್ತಿದ್ದರು. ಕಾವ್ಯಗೆ ವಿವೇಕ್ ನಿಜವಾಗಿಯೂ ತನ್ನ ಮುಂದೆ ನಿಂತಿದ್ದಾನೆ ಎಂದು ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಕಾವ್ಯ ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದ ಗತಕಾಲದ ಒಂದು ಭಾಗ ಇಂದು ಅವಳ ಮುಂದೆ ನಿಂತಿತ್ತು. ಮುಂದುವರಿಯುವುದು.